ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ 28-4-2024ರ ಪ್ರಾತಃ ಮುರಳಿ. ಅವ್ಯಕ್ತ ಬಾಪ್ದಾದ ರಿವೈಸ್ ಮುರಳಿಯ ದಿನಾಂಕ 23-10-99. ಸಮಯದ ಕೂಗು ದಾತ ಆಗಿರಿ. ಇಂದು ಸರ್ವಶ್ರೇಷ್ಠ ಭಾಗ್ಯವಿದಾತ, ಸರ್ವಶಕ್ತಿಗಳ ದಾತ ಬಾಪ್ದಾದರವರು ನಾಲ್ಕಾರು ಕಡೆಯ ಸರ್ವ ಮಕ್ಕಳನ್ನು ನೋಡಿ ಹರ್ಷಿತರಾಗ್ತಿದ್ದಾರೆ. ಮಧುಬನದಲ್ಲಾಗಿರಲಿ, ಸಮ್ಮುಖದಲ್ಲಾಗಿರಲಿ, ದೇಶ ವಿದೇಶದಲ್ಲಿ ನೆನಪಿನಲ್ಲಿದ್ದು ಕೇಳುತ್ತಿರಬಹುದು, ನೋಡುತ್ತಿರಬಹುದು, ಎಲ್ಲಿಯೇ ಕುಳಿತಿರಲಿ, ಆದರೆ ಹೃದಯದ ಸಮೀಪದಲ್ಲಿದ್ದಾರೆ. ನೀವೆಲ್ಲರೂ ಸಹ ಹರ್ಷಿತರಾಗ್ತಿದ್ದೀರಲ್ಲವೇ? ಮಕ್ಕಳು ಹರ್ಷಿತ ಹಾಗೂ ಬಾಪ್ತಾದರವರೂ ಸಹ ಹರ್ಷಿತ. ಇದೇ ಹೃದಯದ ಸದಾ ಸತ್ಯವಾದ ಹರ್ಷ ಇಡೀ ಪ್ರಪಂಚದ ದುಃಖವನ್ನು ದೂರ ಮಾಡುವಂಥದ್ದಾಗಿದೆ. ಈ ಹೃದಯದ ಹರ್ಷ ಆತ್ಮಗಳಿಗೆ ತಂದೆಯ ಅನುಭವ ಮಾಡಿಸುವಂಥದ್ದಾಗಿದೆ. ಏಕೆಂದರೆ ತಂದೆ ಸಹ ಸದಾ ಸರ್ವ ಆತ್ಮರ ಪ್ರತಿ ಸೇವಾಧಾರಿಯಾಗಿದ್ದಾರೆ ಹಾಗೂ ನೀವೆಲ್ಲರೂ ಮಕ್ಕಳು ತಂದೆಯ ಜೊತೆ ಸೇವೆಯಲ್ಲಿ ಜೊತೆಗಾರರಾಗಿದ್ದೀರಿ. ಜೊತೆಗಾರರಾಗಿದ್ದೀರಲ್ಲವೇ? ತಂದೆಯ ಜೊತೆಗಾರರು ಹಾಗೂ ವಿಶ್ವದ ದುಃಖವನ್ನು ಪರಿವರ್ತನೆ ಮಾಡಿ ಸದಾ ಖುಷಿಯಾಗಿರುವ ಸಾಧನವನ್ನು ಕೊಡುವ ಸೇವೆಯಲ್ಲಿ ಸದಾ ಉಪಸ್ಥಿತರಾಗಿರುತ್ತೀರಿ. ಸದಾ ಸೇವಾಧಾರಿಯಾಗಿದ್ದೀರಿ. ಕೇವಲ 4 ಗಂಟೆ 6 ಗಂಟೆ ಸೇವೆ ಮಾಡುವಂಥವರಲ್ಲ. ಪ್ರತಿಯೊಂದು ಕ್ಷಣ ಸೇವೆಯ ವೇದಿಕೆಯ ಮೇಲೆ ಪಾತ್ರ ಅಭಿನಯಿಸುವಂತಹ ಪರಮಾತ್ಮನ ಜೊತೆಗಾರರಾಗಿದ್ದೀರಿ. ನೆನಪು ನಿರಂತರವಾಗಿದೆ. ಇದೇ ರೀತಿ ಸೇವೆಯೂ ಸಹ ನಿರಂತರವಾಗಿದೆಯೇ? ತಮ್ಮನ್ನು ನಿರಂತರ ಸೇವಾಧಾರಿ ಎಂದು ಅನುಭವ ಮಾಡ್ತೀರಾ ಅಥವಾ 8-10 ಗಂಟೆಯ ಸೇವಾಧಾರಿಯಾಗಿದ್ದೀರಾ? ಈ ಬ್ರಾಹ್ಮಣ ಜನ್ಮವೇ ನೆನಪು ಹಾಗೂ ಸೇವೆಗಾಗಿ ಇದೆ. ಬೇರೆ ಏನಾದರೂ ಮಾಡುವುದಿದೆಯೇ? ಇಷ್ಟೇ ಅಲ್ಲವೇ? ಪ್ರತಿಯೊಂದು ಶ್ವಾಸ, ಪ್ರತಿಯೊಂದು ಕ್ಷಣ ನೆನಪು ಹಾಗೂ ಸೇವೆಯ ಜೊತೆಯಲ್ಲಿದೆಯೇ?
ಅಥವಾ ಸೇವೆಯ ಸಮಯ ಬೇರೆ ಹಾಗೂ ನೆನಪಿನ ಸಮಯ ಬೇರೆಯಾಗಿದೆಯೇ? ಇಲ್ಲ ಅಲ್ಲವೇ? ಒಳ್ಳೆಯದು. ಸಮತೋಲನ ಇದೆಯೇ? ಒಂದು ವೇಳೆ 100% ಸೇವೆ ಇದ್ದರೆ 100% ನೆನಪು ಸಹ ಇದೆಯೇ? ಎರಡರ ಸಮತೋಲನ ಇದೆಯೇ? ಅಂತರ ಬರುತ್ತದೆಯಲ್ಲವೇ? ಕರ್ಮಯೋಗಿಯ ಅರ್ಥವೇ ಆಗಿದೆ ಕರ್ಮ ಹಾಗೂ ನೆನಪು, ಸೇವೆ ಹಾಗೂ ನೆನಪು ಎರಡೂ ಬ್ಯಾಲೆನ್ಸ್ ಸಮನಾಗಿರಬೇಕು. ಹೀಗಲ್ಲ, ಕೆಲವೊಮ್ಮೆ ನೆನಪು ಜಾಸ್ತಿ ಹಾಗೂ ಸೇವೆ ಕಡಿಮೆ, ಅಥವಾ ಸೇವೆ ಜಾಸ್ತಿ ನೆನಪು ಕಡಿಮೆ. ಹೇಗೆ ಎಲ್ಲಿಯವರೆಗೂ ಆತ್ಮ ಹಾಗೂ ಶರೀರ ವೇದಿಕೆಯ ಮೇಲೆ ಇರ್ತದೆ ಅಲ್ಲಿಯವರೆಗೂ ಜೊತೆ ಜೊತೆಯಲ್ಲಿ ಇರ್ತದೆಯಲ್ಲವೇ? ಬೇರೆಯಾಗಲು ಸಾಧ್ಯವೇ? ಇದೇ ರೀತಿ ನೆನಪು ಹಾಗೂ ಸೇವೆ ಜೊತೆ ಜೊತೆಯಲ್ಲಿರಲಿ. ನೆನಪು ಎಂದರೆ ತಂದೆಯ ಸಮಾನ, ಸ್ವಯಂನ ಸ್ವಮಾನದ ನೆನಪು. ಯಾವಾಗ ತಂದೆಯ ನೆನಪಿರ್ತದೆ ಆಗ ಸ್ವತಃವಾಗಿ ಸ್ವಮಾನದ ನೆನಪು ಸಹ ಇರ್ತದೆ. ಒಂದು ವೇಳೆ ಸ್ವಮಾನದಲ್ಲಿರುವುದಿಲ್ಲ ಎಂದರೆ ನೆನಪು ಸಹ ಶಕ್ತಿಶಾಲಿಯಾಗಿರಲು ಸಾಧ್ಯವಿಲ್ಲ. ಸ್ವಮಾನ ಎಂದರೆ ತಂದೆಯ ಸಮಾನ. ಸಂಪೂರ್ಣ ಸ್ವಮಾನದಲ್ಲಿ ಇರುವವರೇ ತಂದೆಯ ಸಮಾನ. ಹಾಗೂ ಇಂತಹ ನೆನಪಿನಲ್ಲಿರುವಂತಹ ಮಕ್ಕಳು ಸದಾ ದಾತ ಆಗಿರ್ತಾರೆ, ತೆಗೆದುಕೊಳ್ಳುವವರಲ್ಲ. ದೇವತೆ ಎಂದರೆ ದಾನ ಮಾಡುವವರು. ಇಂದು ಬಾಪ್ತಾದರವರು ಎಲ್ಲ ಮಕ್ಕಳ ದಾತಾತನದ ಸ್ಥಿತಿಯನ್ನು ಚೆಕ್ ಮಾಡ್ತಿದ್ದರು. ಎಲ್ಲಿಯವರೆಗೂ ದಾತನ ಮಕ್ಕಳು ದಾತ ಆಗಿದ್ದಾರೆ ಎಂದು. ಹೇಗೆ ತಂದೆ ಎಂದೂ ಸಹ ಪಡೆಯುವ ಸಂಕಲ್ಪ ಮಾಡೋದಿಲ್ಲ, ಕೊಡುವ ಸಂಕಲ್ಪ ಮಾಡ್ತಾರೆ. ಒಂದು ವೇಳೆ ಹಳೆಯದೆಲ್ಲವನ್ನೂ ಕೊಟ್ಟು ಬಿಡಿ ಎಂದು ಹೇಳ್ತಾರೆ ಎಂದರೂ ಸಹ ಹಳೆಯದರ ಬದಲಾಗಿ ಹೊಸತನ್ನು ಕೊಡ್ತಾರೆ. ತಂದೆ ತೆಗೆದುಕೊಳ್ತಾರೆ ಎಂದರೆ ಕೊಡ್ತಾರೆ. ವರ್ತಮಾನ ಸಮಯ ಬಾಪ್ತಾದರವರಿಗೆ ಮಕ್ಕಳ ಒಂದು ವಿಷಯ ಬಹಳ ಇಷ್ಟವಾಗ್ತದೆ. ಯಾವ ವಿಷಯ? ವಿದೇಶದ ವಿಷಯವಾಗಿದೆ. ಯಾವುದು? ಕಾಲ್ ಆಫ್ ಟೈಮ್, ಸಮಯದ ಕರೆ. ಬಾಪ್ತಾದರವರು ನೋಡ್ತಿದ್ದರು ಮಕ್ಕಳಿಗಾಗಿ ಸಮಯದ ಕರೆ ಏನಾಗಿದೆ? ನೀವು ನೋಡುತ್ತಿರುವಿರಿ, ವಿಶ್ವಕ್ಕಾಗಿ ಸೇವೆಗಾಗಿ ಬಾಪ್ತಾದರವರು ಸೇವೆಯ ಜೊತೆಗಾರರಂತೂ ಆಗಿದ್ದಾರೆ. ಆದರೆ ಬಾಪ್ತಾದರವರು ನೋಡ್ತಿದ್ದಾರೆ ಮಕ್ಕಳಿಗಾಗಿ ಸಮಯದ ಕರೆ ಏನಾಗಿದೆ? ನೀವು ಕೂಡ ಸಮಯದ ಕರೆ ಏನಾಗಿದೆ ಎಂದು ತಿಳಿದಿದ್ದೀರಲ್ಲವೇ? ತಮಗಾಗಿ ಯೋಚಿಸಿ. ಸೇವೆಯ ಪ್ರತಿಯಾಗಿ ಭಾಷಣವನ್ನಂತೂ ಮಾಡಿದ್ದೀರಿ, ಮಾಡುತ್ತಿರುವಿರಿ. ಆದರೆ ತಮಗಾಗಿ ತಮ್ಮೊಂದಿಗೆ ಕೇಳ್ಕೊಳ್ಳಿ, ನಮಗಾಗಿ ಸಮಯದ ಕರೆ ಏನಾಗಿದೆ? ವರ್ತಮಾನ ಸಮಯದ ಕರೆ ಏನಾಗಿದೆ? ಬಾಪ್ತಾದರವರು ನೋಡುತ್ತಿದ್ದರು ಈಗಿನ ಸಮಯದನುಸಾರ ಪ್ರತಿ ಸಮಯ ಪ್ರತಿಯೊಂದು ಮಗುವಿನಲ್ಲಿ ದಾತಾತನದ ಸ್ಮೃತಿ ಇನ್ನಿಷ್ಟು ಹೆಚ್ಚಾಗಬೇಕು. ಸ್ವಉನ್ನತಿಯ ಪ್ರತಿಯಾಗಿ ದಾತಾತನದ ಭಾವ ಆಗಿರಲಿ. ಸರ್ವರ ಪ್ರತಿ ಸ್ನೇಹ ಇಮರ್ಜ್ ರೂಪದಲ್ಲಿ ಕಾಣಿಸಲಿ. ಯಾರೇ ಹೇಗೆ ಇರಲಿ, ಏನೇ ಆಗಿರಲಿ, ನಾನು ಕೊಡಬೇಕು ಎಂದ ಮೇಲೆ ದಾತ ಸದಾ ಬೇಹದ್ದಿನ ವೃತ್ತಿಯವರಾಗಿರ್ತಾರೆ, ಹದ್ದಿನದ್ದಲ್ಲ. ಹಾಗೂ ದಾತ ಸದಾ ಸಂಪನ್ನ ಭರ್ಪೂರಾಗಿರ್ತಾರೆ. ದಾತ ಸದಾ ಕ್ಷಮೆಯ ಮಾಸ್ಟರ್ ಸಾಗರರಾಗಿರ್ತಾರೆ. ಈ ಕಾರಣದಿಂದ ತಮ್ಮ ಹದ್ದಿನ ಸಂಸ್ಕಾರಗಳು ಅಥವಾ ಅನ್ಯರ ಸಂಸ್ಕಾರಗಳು ಇಮರ್ಜ್ ಆಗೋದಿಲ್ಲ, ಮರ್ಜ್ ಆಗ್ತದೆ. ನಾನು ಕೊಡಬೇಕು, ಅನ್ಯರು ಕೊಡಲಿ ಅಥವಾ ಕೊಡದೇ ಇರಲಿ, ಆದರೆ ನಾನು ದಾತ ಆಗಬೇಕು. ಯಾವುದೇ ಸಂಸ್ಕಾರವಶ ಪರವಶ ಆತ್ಮವಾಗಿರಲಿ, ಆ ಆತ್ಮಗಳಿಗೆ ನಾನು ಸಹಯೋಗ ಕೊಡಬೇಕು. ಅಂದ ಮೇಲೆ ಯಾರದ್ದೇ ಹದ್ದಿನ ಸಂಸ್ಕಾರ ತಮ್ಮನ್ನು ಪ್ರಭಾವಿತರನ್ನಾಗಿ ಮಾಡಲು ಸಾಧ್ಯವಿಲ್ಲ. ಅನ್ಯರು ಸನ್ಮಾನ ಕೊಡಲಿ ಕೊಡದೇ ಇರಲಿ, ಅವರು ಕೊಡದೇ ಇದ್ದರೂ ಸಹ ನಾನು ಕೊಡಬೇಕು. ಇಂತಹ ದಾತನನ್ನು ಈಗ ಇಮರ್ಜ್ ಮಾಡಿಕೊಳ್ಳಿ. ಮನಸ್ಸಿನಲ್ಲಿ ಭಾವನೆಯಂತೂ ಇದೆ, ಆದರೆ ಆದರೆ ಎಂದು ಬರದಿರಲಿ. ನಾನು ಮಾಡಲೇಬೇಕು. ಯಾವುದೇ ತಮ್ಮ ಕೆಲಸಕ್ಕೆ ಬರದೇ ಇರುವಂಥ ಚಲನೆ ಅಥವಾ ಮಾತು ಇಷ್ಟವಾಗದೇ ಇರುವಂಥದ್ದು ಏನಿದೆ ಅದನ್ನು ತೆಗೆದುಕೊಳ್ಳಬೇಡಿ. ಕೆಟ್ಟ ವಸ್ತುವನ್ನು ತೆಗೆದುಕೊಳ್ಳಲಾಗುತ್ತದೆಯೇ? ಮನಸ್ಸಿನಲ್ಲಿ ಧಾರಣೆ ಮಾಡುವುದು ಎಂದರೆ ತೆಗೆದುಕೊಳ್ಳೋದು. ಬುದ್ಧಿಯವರೆಗೂ ಅಲ್ಲ, ಬುದ್ಧಿಯಲ್ಲೂ ಮಾತು ಬಂದು ಬಿಟ್ಟಿತು, ಇದು ಸಹ ಆಗಬಾರದು. ಆ ವಸ್ತುವೇ ಕೆಟ್ಟದ್ದು ಎಂದ ಮೇಲೆ, ಒಳ್ಳೆಯದಲ್ಲ ಎಂದ ಮೇಲೆ ಅದನ್ನು ಬುದ್ಧಿ ಹಾಗೂ ಹೃದಯದಲ್ಲಿ ತೆಗೆದುಕೊಳ್ಳಬೇಡಿ, ಅರ್ಥಾತ್ ಧಾರಣೆ ಮಾಡಬೇಡಿ. ತೆಗೆದುಕೊಳ್ಳುವ ಬದಲಾಗಿ ಶುಭ ಭಾವನೆ, ಶುಭ ಕಾಮನೆ ದಾತ ಆಗಿ ಕೊಡಿ, ತೆಗೆದುಕೊಳ್ಳಬೇಡಿ. ಏಕೆಂದರೆ ಈಗ ಸಮಯದನುಸಾರ ಒಂದು ವೇಳೆ ಹೃದಯ ಹಾಗೂ ಬುದ್ಧಿ ಖಾಲಿ ಇಲ್ಲ ಎಂದರೆ ನಿರಂತರ ಸೇವೆಯಾಗಲು ಸಾಧ್ಯವಿಲ್ಲ. ಹೃದಯ ಹಾಗೂ ಬುದ್ಧಿ ಯಾವಾಗ ಯಾವುದೇ ಮಾತಿನಲ್ಲಿ ವ್ಯಸ್ತವಾಗಿದ್ದರೆ ಹೇಗೆ ಸೇವೆ ಮಾಡುವಿರಿ? ಲೌಕಿಕದಲ್ಲಿ ಹೇಗೆ 8 ಗಂಟೆ, ಕೆಲವರು 10 ಗಂಟೆ ಕೆಲಸ ಮಾಡ್ತಾರೆ, ಅದೇ ರೀತಿ ಇಲ್ಲಿಯೂ ಸಹ ಆಗ್ತದೆ. 8 ಗಂಟೆಯ ಸೇವಾಧಾರಿ, 6 ಗಂಟೆಯ ಸೇವಾಧಾರಿ, ನಿರಂತರ ಸೇವಾಧಾರಿಯಾಗಲು ಸಾಧ್ಯವಿಲ್ಲ. ಮನಸಾ ಸೇವೆ ಮಾಡಿ, ವಾಚಾ ಸೇವೆ ಮಾಡಿ ಅಥವಾ ಕರ್ಮಣ ಸೇವೆ ಮಾಡಿ ಎಂದರೆ ಸಂಬಂಧ ಸಂಪರ್ಕದಿಂದ ಮಾಡಿ. ಪ್ರತಿಯೊಂದು ಕ್ಷಣ ದಾತ ಅರ್ಥಾತ್ ಸೇವಾಧಾರಿ. ಬುದ್ಧಿಯನ್ನು ಖಾಲಿಯಾಗಿಡೋದರಿಂದ ತಂದೆಯ ಸೇವೆಯಲ್ಲಿ ಜೊತೆಗಾರರಾಗುವಿರಿ. ಹೃದಯವನ್ನು ಸದಾ ಸ್ವಚ್ಛವಾಗಿಡೋದರಿಂದ ನಿರಂತರ ತಂದೆಯ ಸೇವೆಯಲ್ಲಿ ಜೊತೆಗಾರರಾಗುವಿರಿ. ನಿಮ್ಮೆಲ್ಲರ ಪ್ರತಿಜ್ಞೆ ಏನಾಗಿದೆ? ಜೊತೆಯಲ್ಲಿರ್ತೇವೆ, ಜೊತೆಯಲ್ಲಿ ನಡೀತೇವೆ ಪ್ರತಿಜ್ಞೆ ಮಾಡಿದ್ದೀರಲ್ಲವೇ? ಅಥವಾ ನೀವು ಮುಂದೆ ಇರಿ, ನಾವು ಹಿಂದೆ ಹಿಂದೆ ಬರ್ತೇವೆ? ಇಲ್ಲ ಅಲ್ಲವೇ? ಜೊತೆಯ ಪ್ರತಿಜ್ಞೆ ಮಾಡಿದ್ದೀರಲ್ಲವೇ? ತಂದೆ ಸೇವೆ ಇಲ್ಲದೆ ಇರುತ್ತಾರೆಯೇ? ನೆನಪಿಲ್ಲದೆ ಸಹ ಇರುವುದಿಲ್ಲ. ಎಷ್ಟು ತಂದೆಯ ನೆನಪಿರ್ತದೆ ಅಷ್ಟು ನೀವು ಪರಿಶ್ರಮದಿಂದ ಇರ್ತೀರಿ. ಆದರೆ ಪರಿಶ್ರಮದಿಂದ, ಗಮನದಿಂದ ತಂದೆಗೆ ಬೇರೆ ಏನಿದೆ? ಪರಮಾತ್ಮನಿಗೆ ಆತ್ಮಗಳೇ ಇದ್ದಾರೆ ಅಷ್ಟೇ. ನಂಬರ್ ವಾರ್ ಆತ್ಮಗಳಂತೂ ಇದ್ದಾರೆ. ಮಕ್ಕಳ ನೆನಪಿಲ್ಲದೆ ತಂದೆ ಇರಲು ಸಾಧ್ಯವೇ ಇಲ್ಲ. ತಂದೆ ಮಕ್ಕಳ ನೆನಪಿಲ್ಲದೆ ಇರಲು ಸಾಧ್ಯವೇ? ನೀವಿರುತ್ತೀರಾ? ಕೆಲವೊಮ್ಮೆ ಹುಡುಗಾಟಿಕೆಯಲ್ಲಿ ಬಂದು ಬಿಡ್ತೀರಿ. ಹಾಗಾದರೆ ಏನು ಕೇಳಿದಿರಿ? ಸಮಯದ ಕರೆಯಾಗಿದೆ ದಾತ ಆಗಿ, ಬಹಳ ಅವಶ್ಯಕವಾಗಿದೆ. ಇಡೀ ವಿಶ್ವದ ಆತ್ಮಗಳ ಕರೆಯಾಗಿದೆ. ಹೇ ನಮ್ಮ ಇಷ್ಟ ದೇವತೆ ಇಷ್ಟ ದೇವತೆಯಾಗಿದ್ದೀರಲ್ಲವೇ? ಯಾವುದಾದರೂ ಒಂದು ರೂಪದಲ್ಲಿ ಸರ್ವ ಆತ್ಮಗಳಿಗಾಗಿ ಇಷ್ಟ ಆಗಿದ್ದೀರಿ. ಈಗ ಎಲ್ಲ ಆತ್ಮಗಳ ಕರೆಯಾಗಿದೆ, ಹೇ ಇಷ್ಟ ದೇವ ದೇವಿಯರೇ, ಪರಿವರ್ತನೆ ಮಾಡಿ. ಈ ಕೂಗು ಕೇಳಿಸುತ್ತದೆಯೇ? ಪಾಂಡವರಿಗೆ ಈ ಕೂಗು ಕೇಳಿಸುತ್ತದೆಯೇ? ಕೇಳಿಸಿಕೊಂಡು ನಂತರ ಏನು ಮಾಡ್ತೀರಿ? ಕೇಳಿಸ್ತದೆ ಎಂದರೆ ಪರಿಹಾರ ಕೊಡ್ತೀರಾ ಅಥವಾ ಯೋಚಿಸ್ತೀರಾ? ಹಾ, ಮಾಡೋಣ. ಕರೆ ಕೇಳಿಸುತ್ತದೆಯೇ? ಸಮಯದ ಕರೆಯನ್ನು ಕೇಳುತ್ತೀರೇ ಅಥವಾ ಕೇವಲ ಆತ್ಮರ ಕರೆಯನ್ನು ಕೇಳ್ತೀರಾ? ಇಷ್ಟ ದೇವಿ ದೇವತೆಯರೇ, ಈಗ ತಮ್ಮ ದಾತಾತನವನ್ನು ಇಮರ್ಜ್ ಮಾಡಿಕೊಳ್ಳಿ. ಕೊಡಬೇಕು. ಯಾವುದೇ ಆತ್ಮ ವಂಚಿತವಾಗಿ ಉಳಿದುಕೊಂಡು ಬೀಳದಿರಲಿ. ಇಲ್ಲವಾದರೆ ದೂರುಗಳ ಮಾಲೆಗಳು ಬೀಳ್ತವೆ. ದೂರುಗಳಂತೂ ಕೊಡುತ್ತಾರಲ್ಲವೇ? ದೂರುಗಳ ಮಾಲೆಗಳನ್ನು ಹಾಕಿಕೊಳ್ಳುವ ಇಷ್ಟ ಆಗಿದ್ದರೆ ಅಥವಾ ಹೂಗಳ ಮಾಲೆಯನ್ನು ಹಾಕಿಕೊಳ್ಳುವ ಇಷ್ಟ ದೇವಿಯರಾಗಿದ್ದೀರಾ? ಯಾವ ಇಷ್ಟ ಆಗಿದ್ದೀರಿ? ಪೂಜ್ಯರಾಗಿದ್ದೀರಲ್ಲವೇ? ನಾವಂತೂ ನಂತರ ಬರುವವರಾಗಿದ್ದೀರಿ ಎಂದು ತಿಳಿದುಕೊಳ್ಳಬೇಡಿ. ಯಾರು ದೊಡ್ಡ ದೊಡ್ಡವರಾಗಿದ್ದಾರೆ ಅವರೇ ದಾತ ಆಗಿದ್ದಾರೆ. ನಾವೆಲ್ಲಿ ಆಗ್ತೇವೆ? ಹೀಗಲ್ಲ, ಎಲ್ಲರೂ ದಾತ ಆಗಬೇಕು. ಯಾರೆಲ್ಲ ಮೊದಲ ಬಾರಿ ಮಧುಬನಕ್ಕೆ ಬಂದಿದ್ದೀರಿ ಅವರು ಕೈ ಎತ್ತಿ. ಯಾರೆಲ್ಲ ಮೊದಲ ಬಾರಿ ಬಂದಿದ್ದೀರಿ ಅವರು ದಾತ ಆಗುತ್ತೀರೋ ಅಥವಾ 2-3 ವರ್ಷದಲ್ಲಿ ಆಗ್ತೀರೋ? 1 ವರ್ಷದವರು ದಾತ ಆಗ್ತೀರಾ? ಆಗ್ತೇವೆ. ಬಹಳ ಒಳ್ಳೆಯ ಬುದ್ಧಿವಂತರಾಗಿದ್ದಾರೆ. ಬಾಪ್ದಾದರವರು ಸಾಹಸದ ಮೇಲೆ ಸದಾ ಖುಷಿಯಾಗ್ತಾರೆ. 1 ವರ್ಷದವರಾಗಿರಲಿ, 6 ತಿಂಗಳಿನವರಾಗಿರಲಿ, ಆದರೆ ಬಾಪ್ದಾದರವರು ತಿಳಿದಿದ್ದಾರೆ, 1 ವರ್ಷದವರಾಗಿದ್ದೀರಾ ಅಥವಾ 1 ತಿಂಗಳಿನವರಾಗಿದ್ದೀರಾ? 1 ತಿಂಗಳಿನವರು ಸಹ ತಮ್ಮನ್ನು ಬ್ರಹ್ಮಕುಮಾರ ಅಥವಾ ಬ್ರಹ್ಮಕುಮಾರಿ ಎಂದು ಕರೆಸಿಕೊಳ್ಳುತ್ತೀರಲ್ಲವೇ? ಹಾಗಾದರೆ ಬ್ರಹ್ಮಕುಮಾರ ಅಥವಾ ಬ್ರಹ್ಮಕುಮಾರಿ ಎಂದರೆ ಬ್ರಹ್ಮ ತಂದೆಯ ಆಸ್ತಿಯ ಅಧಿಕಾರಿಗಳಾಗಿದ್ದೀರಿ. ಬ್ರಹ್ಮನನ್ನು ತಂದೆ ಎಂದುಕೊಂಡಿರಿ, ಆಗಲೇ ಕುಮಾರ ಕುಮಾರಿಯರಾದಿರಿ ಅಲ್ಲವೇ? ಹಾಗಾದರೆ ಬ್ರಹ್ಮಕುಮಾರ ಹಾಗೂ ಬ್ರಹ್ಮಕುಮಾರಿ ತಂದೆ ಬ್ರಹ್ಮ ಶಿವಬಾಬಾರವರ ಆಸ್ತಿಗೆ ಅಧಿಕಾರಿಯಾಗಿದ್ದೀರಲ್ಲವೇ? 1 ತಿಂಗಳಿನವರಿಗೆ ಆಸ್ತಿ ಸಿಗುವುದಿಲ್ಲವೇ? 1 ತಿಂಗಳಿನವರಿಗೆ ಆಸ್ತಿ ಸಿಗ್ತದೆಯೇ? ಆಸ್ತಿ ಸಿಕ್ಕಿತು ಎಂದ ಮೇಲೆ ಕೊಡೋದಕ್ಕಾಗಿ ದಾತ ಆಗಿದ್ದೀರಲ್ಲವೇ? ಏನು ಸಿಗ್ತದೆಯೋ ಅದನ್ನು ಕೊಡಲು ಆರಂಭ ಮಾಡಲೇಬೇಕಲ್ಲವೇ? ಒಂದು ವೇಳೆ ತಂದೆ ಎಂದುಕೊಂಡು ಕನೆಕ್ಷನ್ ಜೋಡಿಸಿದರೆ ಒಂದು ದಿನದಲ್ಲಿಯೇ ಆಸ್ತಿ ಪಡೆದುಕೊಳ್ಳಬಹುದು. ಹೀಗಲ್ಲ, ಹೌದು ಚೆನ್ನಾಗಿದೆ, ಯಾವುದೋ ಒಂದು ಶಕ್ತಿ ಇದೆ, ತಿಳುವಳಿಕೆಯಲ್ಲಿ ಬರ್ತದೆ. ಈ ರೀತಿಯಲ್ಲ, ಆಸ್ತಿಗೆ ಅಧಿಕಾರಿಗಳು ಮಕ್ಕಳಾಗಿರ್ತಾರೆ, ತಿಳಿದುಕೊಳ್ಳುವವರು ನೋಡುವವರು ಅಲ್ಲ. ಒಂದು ವೇಳೆ ಒಂದು ದಿನದಲ್ಲಿಯೂ ಸಹ ಹೃದಯದಿಂದ ತಂದೆ ಎಂದುಕೊಂಡರೆ ಆಸ್ತಿಯ ಅಧಿಕಾರಿಯಾಗಬಹುದು. ನೀವೆಲ್ಲರೂ ಆಸ್ತಿಯ ಅಧಿಕಾರಿಯಾಗಿದ್ದೀರಲ್ಲವೇ? ನೀವಂತೂ ಬ್ರಹ್ಮಕುಮಾರ ಕುಮಾರಿಯರಾಗಿದ್ದೀರಲ್ಲವೇ? ಅಥವಾ ಇನ್ನೂ ಆಗುತ್ತಿರುವಿರಾ? ಆಗಿದ್ದೀರಾ ಅಥವಾ ಇನ್ನೂ ಆಗುತ್ತಿದ್ದೀರಾ? ಯಾರು ನಿಮ್ಮನ್ನು ಬದಲಾಯಿಸಲಾಗುವುದಿಲ್ಲವೇ? ಬ್ರಹ್ಮಕುಮಾರ ಕುಮಾರಿಯ ಬದಲಾಗಿ ಕೇವಲ ಕುಮಾರ ಕುಮಾರಿಯರಾಗಲು ಸಾಧ್ಯವಿಲ್ಲಲ್ಲವೇ? ಬ್ರಹ್ಮಕುಮಾರ ಹಾಗೂ ಕುಮಾರಿ ಆಗುವುದರಲ್ಲಿ ಎಷ್ಟು ಲಾಭವಿದೆ? ಒಂದು ಜನ್ಮದ ಲಾಭವಲ್ಲ, ಅನೇಕ ಜನ್ಮಗಳ ಲಾಭ. ಪುರುಷಾರ್ಥ ಅರ್ಧ ಜನ್ಮ ಅಥವಾ ಮುಕ್ಕಾಲು ಜನ್ಮ ಹಾಗೂ ಅನೇಕ ಜನ್ಮಗಳ ಪ್ರಾರಬ್ಧ, ಇದರಲ್ಲಿ ಲಾಭವೇ ಲಾಭವಿದೆಯಲ್ಲವೇ? ಬಾಪ್ದಾದರವರು ಸಮಯದನುಸಾರ ವರ್ತಮಾನ ಸಮಯ ವಿಶೇಷವಾಗಿ ಒಂದು ಮಾತಿನ ಗಮನ ತರಿಸ್ತಿದ್ದಾರೆ. ಏಕೆಂದರೆ ಬಾಪ್ದಾದರವರು ಮಕ್ಕಳ ಫಲಿತಾಂಶವನ್ನು ನೋಡುತ್ತಿ ಇರ್ತಾರೆ. ಅಂದ ಮೇಲೆ ಫಲಿತಾಂಶದಲ್ಲಿ ನೋಡಲಾಯಿತು, ಸಾಹಸ ಬಹಳ ಚೆನ್ನಾಗಿದೆ, ಲಕ್ಷ್ಯವೂ ಸಹ ಬಹಳ ಚೆನ್ನಾಗಿದೆ. ಲಕ್ಷ್ಯದನುಸಾರ ಇನ್ನು ಲಕ್ಷ್ಯ ಹಾಗೂ ಲಕ್ಷಣ ಇದರಲ್ಲಿ ಅಂತರವಿದೆ. ಲಕ್ಷ್ಯ ಎಲ್ಲರದ್ದು ನಂಬರ್ 1 ಇದೆ. ಬಾಪ್ದಾದರವರು ಯಾರನ್ನೇ ನಿಮ್ಮ ಲಕ್ಷ್ಯ 21 ಜನ್ಮಗಳಿಗಾಗಿ ರಾಜ್ಯಭಾಗ್ಯ ತೆಗೆದುಕೊಳ್ಳುವುದಾಗಿದೆಯೇ, ಸೂರ್ಯವಂಶೀಯರಾಗುವುದಾಗಿದೆಯೇ ಅಥವಾ ಚಂದ್ರವಂಶೀಯರಾಗುವುದಾಗಿದೆಯೇ ಎಂದು ಕೇಳಿದರೆ ಎಲ್ಲರೂ ಯಾವುದಕ್ಕೆ ಕೈ ಎತ್ತಿರುವಿರಿ? ಸೂರ್ಯವಂಶೀಯರಾಗುವುದರಲ್ಲಿ ಅಲ್ಲವೇ? ಯಾರಾದರೂ ಚಂದ್ರವಂಶಿಯಾಗಲು ಬಯಸುವವರಿದ್ದೀರಾ? ಯಾರೂ ಇಲ್ಲ. ಒಳ್ಳೆಯದಾಗಿದೆ. ಇಲ್ಲವಾದರೆ ಆ ಸೀಟ್ ಖಾಲಿಯಾಗಿ ಉಳಿದುಕೊಂಡು ಬಿಡುತ್ತದೆ. ಅಂದಮೇಲೆ ಎಲ್ಲರ ಲಕ್ಷ್ಯ ಬಹಳ ಚೆನ್ನಾಗಿದೆ. ಲಕ್ಷ್ಯ ಹಾಗೂ ಲಕ್ಷಣ ಸಮಾನತೆ ಇದರ ಮೇಲೆ ಗಮನವನ್ನು ಕೊಡುವುದು ಅವಶ್ಯಕವಾಗಿದೆ. ಇದರ ಕಾರಣ ಏನಾಗಿದೆ ಇಂದು ಹೇಳಿದವಲ್ಲವೇ? ಕೆಲವೊಮ್ಮೆ ತೆಗೆದುಕೊಳ್ಳುವವರಾಗ್ತೀರಿ. ಇವರು ಮಾಡಲಿ, ಈ ರೀತಿಯಾಗಲಿ, ಇವರು ಸಹಯೋಗ ಕೊಡಲಿ, ಇವರು ಬದಲಾದರೆ ನಾನು ಬದಲಾಗ್ತೇನೆ, ಈ ಮಾತು ಸರಿ ಹೋದರೆ ನಾನು ಸರಿ ಹೋಗ್ತೇನೆ, ಇದು ತೆಗೆದುಕೊಳ್ಳುವುದಾಗಿದೆ, ದಾತಾತನವಲ್ಲ. ಯಾರೇ ಕೊಡಲಿ ಅಥವಾ ಕೊಡದೇ ಇರಲಿ, ತಂದೆಯಂತೂ ಎಲ್ಲವನ್ನೂ ಕೊಟ್ಟಿದ್ದಾರೆ. ತಂದೆ ಕೆಲವರಿಗೆ ಎಷ್ಟು, ಕೆಲವರಿಗೆ ಕಡಿಮೆ ಕೊಟ್ಟಿದ್ದಾರೆ. ತಂದೆ ಕೆಲವರಿಗೆ ಹೆಚ್ಚು, ಕೆಲವರಿಗೆ ಕಡಿಮೆ ಕೊಟ್ಟಿದ್ದಾರೆಯೇ? ಒಂದೇ ಕೋರ್ಸ್ ಆಗಿದೆಯಲ್ಲವೇ? 60 ವರ್ಷದವರಾಗಿರಲಿ, ಒಂದು ತಿಂಗಳಿನವರಾಗಿರಲಿ, ಕೋರ್ಸ್ ಅಂತೂ ಒಂದೇ ಆಗಿದೆ. ಅಥವಾ 60 ವರ್ಷದವರಿಗೆ ಬೇರೆ ಕೋರ್ಸ್ ಹಾಗೂ ಒಂದು ತಿಂಗಳಿನವರಿಗೆ ಬೇರೆಯಾಗಿದೆಯೇ? ಅವರು ಸಹ ಅದೇ ಕೋರ್ಸ್ ಪಡೆದಿದ್ದಾರೆ ಹಾಗೂ ಈಗಲೂ ಸಹ ಅದೇ ಕೋರ್ಸ್ ನಡೀತಿದೆ. ಅದೇ ಜ್ಞಾನವಾಗಿದೆ, ಅದೇ ಪ್ರೀತಿಯಾಗಿದೆ, ಅದೇ ಸರ್ವಶಕ್ತಿಗಳಿವೆ, ಎಲ್ಲವೂ ಒಂದೇ ರೀತಿ ಇದೆ. ಅವರಿಗೆ 16 ಶಕ್ತಿಗಳು, ಇವರಿಗೆ 8 ಶಕ್ತಿಗಳು, ಈ ರೀತಿ ಇಲ್ಲ. ತಂದೆ ಯಾವಾಗ ಎಲ್ಲರನ್ನೂ ಸಂಪನ್ನರನ್ನಾಗಿ ಮಾಡಿದ್ದಾರೆ ಅಂದ ಮೇಲೆ ಸಂಪನ್ನ ಆತ್ಮ ದಾತ ಆಗಿರ್ತಾರೆ, ತೆಗೆದುಕೊಳ್ಳುವವರಲ್ಲ. ನಾನು ಕೊಡಬೇಕು, ಅನ್ಯರು ಕೊಡಲಿ ಕೊಡದೇ ಇರಲಿ, ತೆಗೆದುಕೊಳ್ಳುವ ಇಚ್ಛೆ ಇರಬಾರದು, ಕೊಡುವ ಇಚ್ಛೆ ಇರಬೇಕು. ಹಾಗೂ ಎಷ್ಟು ಕೊಡುವಿರಿ, ದಾತ ಆಗುವಿರಿ, ಅಷ್ಟು ಖಜಾನೆಗಳು ವೃದ್ಧಿಯಾಗ್ತಾ ಹೋಗ್ತದೆ. ಒಂದು ವೇಳೆ ನೀವು ಯಾರಿಗಾದರೂ ಸ್ವಮಾನ ಕೊಟ್ಟರೆ ಅನ್ಯರಿಗೆ ಕೊಡುವುದು ಅರ್ಥಾತ್ ತಮ್ಮ ಸ್ವಮಾನವನ್ನು ಹೆಚ್ಚಿಸಿಕೊಳ್ಳುವುದು, ಕೊಡುವುದಾಗಿರುವುದಲ್ಲ. ಆದರೆ ಕೊಡುವುದು ಎಂದರೆ ತೆಗೆದುಕೊಳ್ಳುವುದು. ತೆಗೆದುಕೊಳ್ಳಬೇಡಿ, ಕೊಟ್ಟರೆ ತೆಗೆದುಕೊಳ್ಳುವುದೇ ಆಗಿರ್ತದೆ. ಹಾಗಾದರೆ ಸಮಯದ ಕರೆ ಏನಾಗಿದೆ ಎಂದು ತಿಳಿಯಿತೆ? ದಾತ ಆಗಿರಿ. ಒಂದು ಅಕ್ಷರವನ್ನು ನೆನಪಿಡಿ, ಏನೇ ಆಗಲಿ ದಾತ. ಈ ಶಬ್ದವನ್ನು ಸದಾ ನೆನಪಿಟ್ಟುಕೊಳ್ಳಿ. ಇಚ್ಛಾ ಮಾತ್ರಂ ಅವಿದ್ಯ. ಸೂಕ್ಷ್ಮವಾಗಿಯೂ ತೆಗೆದುಕೊಳ್ಳುವ ಇಚ್ಛೆ ಇಲ್ಲ, ಸ್ಥೂಲದಲ್ಲಿಯೂ ತೆಗೆದುಕೊಳ್ಳುವ ಇಚ್ಛೆ ಇಲ್ಲ. ದಾತನ ಅರ್ಥವೇ ಆಗಿದೆ ಇಚ್ಛಾ ಮಾತ್ರಂ ಅವಿದ್ಯ.
ಏನನ್ನೇ ತೆಗೆದುಕೊಳ್ಳಲು ಯಾವುದೇ ಅಪ್ರಾಪ್ತಿಯ ಅನುಭವವೇ ಆಗುವುದಿಲ್ಲ. ಸರ್ವಪ್ರಾಪ್ತಿ ಸಂಪನ್ನ. ಹಾಗಾದರೆ ಲಕ್ಷ್ಯ ಏನಾಗಿದೆ? ಸಂಪನ್ನರಾಗುವುದಾಗಿದೆಯಲ್ಲವೇ? ಅಥವಾ ಎಷ್ಟು ಸಿಗುತ್ತದೆಯೋ ಅಷ್ಟು ಸಾಕು ಎನ್ನುತ್ತೀರಾ? ಸಂಪನ್ನರಾಗುವುದೇ ಸಂಪೂರ್ಣರಾಗುವುದಾಗಿದೆ. ಇಂದು ವಿದೇಶಿಯರಿಗೆ ವಿಶೇಷ ಚಾನ್ಸ್ ಸಿಕ್ಕಿದೆ, ಒಳ್ಳೆಯದಾಗಿದೆ. ಮೊದಲ ಚಾನ್ಸ್ ವಿದೇಶಿಯರು ತೆಗೆದುಕೊಂಡರು. ಅತಿ ಪ್ರಿಯವಾಗಿದ್ದೀರಲ್ಲವೇ? ಎಲ್ಲರಿಗೂ ನಿಷೇಧಿಸಿದ್ದೇವೆ ಹಾಗೂ ವಿದೇಶಿಯರಿಗೆ ನಿಮಂತ್ರಣ ಕೊಟ್ಟಿದ್ದೇವೆ. ಬಾಪ್ತಾದರವರಿಗೂ ಸಹ ಎಲ್ಲ ಮಕ್ಕಳ ನೆನಪಿದೆ. ಆದರೂ ಸಹ ಡಬಲ್ ವಿದೇಶಿಯರನ್ನು ನೋಡಿ, ಅವರ ಸಾಹಸ ನೋಡಿ ಬಹಳ ಖುಷಿಯಾಗ್ತದೆ. ಈಗ ವರ್ತಮಾನ ಸಮಯದಲ್ಲಿ ಎಷ್ಟೊಂದು ಏರುಪೇರಿನಲ್ಲಿ ಬರುತ್ತಿಲ್ಲ. ಈಗ ಬದಲಾವಣೆ ಬಂದಿದೆ. ಶುರುವಾತಿನಲ್ಲಿ ಯಾವ ಪ್ರಶ್ನೆಗಳು ಇರುತ್ತಿತ್ತು, ಭಾರತದ ಕಲ್ಚರ್ ಆಗಿದೆ, ಫಾರಿನ್ ಕಲ್ಚರ್ ಆಗಿದೆ. ಈಗ ಎಲ್ಲದರ ತಿಳುವಳಿಕೆ ಬಂದಿದೆ. ಈಗ ಬ್ರಾಹ್ಮಣರ ಕಲ್ಚರ್ನಲ್ಲಿ ಬಂದು ಬಿಟ್ಟಿದ್ದಾರೆ. ಭಾರತದ ಕಲ್ಚರ್ ಅಲ್ಲ, ಫಾರಿನ್ ಕಲ್ಚರ್ ಅಲ್ಲ, ಬ್ರಾಹ್ಮಣರ ಕಲ್ಚರ್ನಲ್ಲಿ ಬಂದು ಬಿಟ್ಟಿದ್ದೀರಿ. ಭಾರತದ ಕಲ್ಚರ್ ಸ್ವಲ್ಪ ಕಿರಿಕಿರಿ ಮಾಡ್ತಾರೆ, ಆದರೆ ಬ್ರಾಹ್ಮಣ ಕಲ್ಚರ್ ಸಹಜವಾಗಿದೆ ಅಲ್ಲವೇ? ಬ್ರಾಹ್ಮಣ ಕಲ್ಚರ್ ಆಗಿದೆ, ಸ್ವಮಾನದಲ್ಲಿರಿ ಹಾಗೂ ಸ್ವರಾಜ್ಯಾಧಿಕಾರಿಗಳಾಗಿ. ಇದೇ ಬ್ರಾಹ್ಮಣ ಕಲ್ಚರ್ ಆಗಿದೆ. ಇದು ಇಷ್ಟವಾಗ್ತದೆಯೇ? ಈಗ ಪ್ರಶ್ನೆಗಳಂತೂ ಇಲ್ಲ ಅಲ್ಲವೇ? ಭಾರತದ ಕಲ್ಚರ್ನಲ್ಲಿ ಹೇಗೆ ಬರೋದು ಕಷ್ಟವಾಗಿದೆಯೇ? ಸಹಜವಾಗಿದೆಯಲ್ಲವೇ? ನೋಡಿ, ಆಮೇಲೆ ಅಲ್ಲಿ ಹೋಗಿ ಸ್ವಲ್ಪ ಕಷ್ಟ ಎಂದು ಹೇಳಬಾರದು. ಸಹಜ ಎಂದಂತೂ ಹೇಳಿದೆವು, ಆದರೆ ಇದು ಸ್ವಲ್ಪ ಕಷ್ಟವಾಗಿದೆ. ಸಹಜವಾಗಿದೆಯೇ ಅಥವಾ ಸ್ವಲ್ಪ ಸ್ವಲ್ಪ ಕಷ್ಟ ಎನಿಸ್ತಿದೆ? ಸ್ವಲ್ಪವೂ ಕಷ್ಟವಿಲ್ಲವೇ? ಬಹಳ ಸಹಜವಾಗಿದೆ. ಈಗ ಎಲ್ಲ ಆಟ ಪೂರ್ತಿಯಾಗಿದೆ, ಹಾಗಾಗಿ ನಗು ಬರ್ತದೆ. ಈಗ ಪಕ್ಕಾ ಆಗಿದ್ದೀರಿ. ಬಾಲ್ಯತನದ ಆಟಗಳು ಈಗ ಸಮಾಪ್ತಿಯಾಗಿವೆ. ಈಗ ಅನುಭವಿಯಾಗಿದ್ದೀರಿ. ಹಾಗೂ ಬಾಪ್ತಾದರವರು ನೋಡ್ತಾರೆ, ಎಷ್ಟು ಹಳೆಯವರು ಪಕ್ಕಾ ಆಗ್ತಾ ಹೋಗ್ತಾರೆ, ಅಷ್ಟು ಯಾರೆಲ್ಲ ಹೊಸಬರು ಬರ್ತಾರೆ ಅವರು ಸಹ ಪಕ್ಕಾ ಆಗ್ತಾರೆ. ಚೆನ್ನಾಗಿದೆ. ಒಬ್ಬರು ಇನ್ನೊಬ್ಬರನ್ನು ಹೆಚ್ಚಾಗಿ ಚೆನ್ನಾಗಿ ಮುಂದುವರಿಸ್ತಾ ಹೋಗುತ್ತಿರುವಿರಿ. ಒಳ್ಳೆಯ ಪರಿಶ್ರಮ ಪಡ್ತೀರಿ. ಈಗ ದಾದಿಯವರ ಬಳಿ ಮಾತುಗಳನ್ನಂತೂ ತೆಗೆದುಕೊಂಡು ಬರುತ್ತಿಲ್ಲ ಅಲ್ಲವೇ? ಮಾತುಗಳು ಕಥೆಗಳು ದಾದಿಯವರ ಬಳಿ ತೆಗೆದುಕೊಂಡು ಹೋಗುತ್ತೀರಾ? ಕಡಿಮೆಯಾಗಿ ಬಿಟ್ಟಿದೆ. ಅಂಥವರಂತೂ ಇದೆಯಲ್ಲವೇ? ಅಂತರವಂತೂ ಇದೆಯಲ್ಲವೇ? ದಾದಿ ಜಾನಕಿಯವರೊಂದಿಗೆ ನೀವೀಗ ಅನಾರೋಗ್ಯವಂತರಾಗಬೇಡಿ. ಮಾತುಕತೆಗಳಲ್ಲಿ ಅನಾರೋಗ್ಯರಾಗ್ತಾರೆ, ಅದಂತೂ ಸಮಾಪ್ತಿಯಾಗಿದೆ. ಚೆನ್ನಾಗಿದೆ. ಎಲ್ಲದಕ್ಕಿಂತ ಒಳ್ಳೆಯ ವಿಶೇಷ ಗುಣವಾಗಿದೆ ಹೃದಯದ ಸ್ವಚ್ಛತೆ. ಚೆನ್ನಾಗಿದೆ. ಒಳಗಡೆ ಇಟ್ಟುಕೊಳ್ಳೋದಿಲ್ಲ, ಹೊರಗಡೆ ತೆಗೆದು ಬಿಡ್ತೀರಿ. ಯಾವ ಮಾತು ಇರ್ತದೆ ಹೀಗಲ್ಲ ಹಾಗೆ ಹೀಗೆ ಹಾಗೆ ಎಂದು ಹೇಳೋದಿಲ್ಲ. ಯಾವ ಮಾತಿದೆಯೋ ಅದನ್ನು ಹೇಳ್ತೀರಿ. ಈ ವಿಶೇಷತೆ ಚೆನ್ನಾಗಿದೆ. ಹಾಗಾಗಿ ಬಾಪ್ತಾದರವರು ಹೇಳ್ತಾರೆ, ಸತ್ಯ ಹಾಗೂ ಸ್ವಚ್ಛ ಹೃದಯದ ಮೇಲೆ ತಂದೆ ಒಪ್ಪಿಕೊಳ್ತಾರೆ. ಹೌದು ಎಂದರೆ ಹೌದು, ಇಲ್ಲ ಎಂದರೆ ಇಲ್ಲ. ಹೀಗಲ್ಲ ನೋಡೋಣ, ಬಲವಂತವಾಗಿ ನಡೆಯೋದಿಲ್ಲ. ನಡೆದರೆ ಸಂಪೂರ್ಣವಾಗಿ ನಡೀತಾರೆ, ಇಷ್ಟವಾದರೆ ಇಲ್ಲ. ಒಳ್ಳೆಯದು. ಯಾವ ಮಕ್ಕಳು ನೆನಪು ಪ್ರೀತಿ ಕಳಿಸಿದ್ದಾರೆ ಬಾಪ್ತಾದರವರು ಆ ಎಲ್ಲ ಮಕ್ಕಳಿಗೆ ಯಾರು ಪತ್ರದ ಮೂಲಕ ಅಥವಾ ಯಾವುದೇ ರೀತಿಯಲ್ಲಿ ನೆನಪು ಪ್ರೀತಿಯನ್ನು ಕಳಿಸಿದ್ದಾರೆ ಅದು ಬಾಪ್ತಾದರವರಿಗೆ ಸ್ವೀಕಾರವಾಗಿದೆ.
ಹಾಗೂ ಬಾಪ್ತಾದರವರು ರಿಟರ್ನ್ನಲ್ಲಿ ಎಲ್ಲ ಮಕ್ಕಳಿಗೂ ದಾತಾತನದ ವರದಾನವನ್ನು ಕೊಡ್ತಿದ್ದಾರೆ. ಒಳ್ಳೆಯದು. ಒಂದು ಸೆಕೆಂಡ್ನಲ್ಲಿ ಹಾರಲು ಸಾಧ್ಯವೇ? ರೆಕ್ಕೆಗಳು ಶಕ್ತಿಶಾಲಿಯಾಗಿವೆಯಲ್ಲವೇ? ಬಾಬಾ ಎಂದು ಹೇಳಿದಿರಿ ಹಾಗೂ ಹಾರಿ ಹೋದಿರಿ. ನಾಲ್ಕಾರು ಕಡೆಯ ಸರ್ವಶ್ರೇಷ್ಠ ತಂದೆಯ ಸಮಾನ ದಾತಾತನದ ಭಾವನೆಯನ್ನು ಇಟ್ಟುಕೊಳ್ಳುವಂತಹ ಶ್ರೇಷ್ಠ ಆತ್ಮಗಳಿಗೆ ನಿರಂತರ ನೆನಪು ಹಾಗೂ ಸೇವೆಯಲ್ಲಿ ತತ್ಪರರಾಗಿರುವಂತಹ ಪರಮಾತ್ಮ ಸೇವೆಯ ಜೊತೆಗಾರ ಮಕ್ಕಳಿಗೆ ಸದಾ ಲಕ್ಷ್ಯ ಹಾಗೂ ಲಕ್ಷಣವನ್ನು ಸಮಾನವನ್ನಾಗಿ ಮಾಡುವಂತಹ ಸದಾ ತಂದೆಯ ಸ್ನೇಹಿತ ಹಾಗೂ ಸಮಾನ ಸಮೀಪರಾಗುವಂತಹ ಬಾಪ್ತಾದರವರ ನಯನಗಳ ನಕ್ಷತ್ರಗಳು, ಸದಾ ವಿಶ್ವ ಕಲ್ಯಾಣದ ಭಾವನೆಯಲ್ಲಿರುವಂತಹ ದಯಾಹೃದಯಿ ಮಾಸ್ಟರ್ ಕ್ಷಮೆಯ ಸಾಗರ ಮಕ್ಕಳಿಗೆ ದೂರ ಕುಳಿತಿರುವಂತಹ, ಮಧುಬನದಲ್ಲಿ ಕೆಳಗೆ ಕುಳಿತುಕೊಂಡಿರುವಂತಹ ಹಾಗೂ ಬಾಪ್ತಾದರವರ ಸಮ್ಮುಖದಲ್ಲಿ ಕುಳಿತುಕೊಂಡಿರುವಂತಹ ಸರ್ವ ಮಕ್ಕಳಿಗೆ ನೆನಪು, ಪ್ರೀತಿ ಹಾಗೂ ನಮಸ್ತೆ. ನಾವೆಲ್ಲ ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ. ವರದಾನ: ಹೃದಯದಲ್ಲಿ ಒಬ್ಬ ದಿಲಾರಾಮನನ್ನು ಸಮಾವೇಶ ಮಾಡಿಕೊಂಡು ಒಬ್ಬರೊಂದಿಗೆ ಸರ್ವ ಸಂಬಂಧದ ಅನುಭೂತಿ ಮಾಡುವಂತಹ ಸಂತುಷ್ಟ ಆತ್ಮಭವ. ಜ್ಞಾನವನ್ನು ಅಳವಡಿಸಿಕೊಳ್ಳುವ ಸ್ಥಾನವಾಗಿದೆ ಬುದ್ಧಿ, ಆದರೆ ಪ್ರಿಯಕರನನ್ನು ಸಮಾವೇಶ ಮಾಡಿಕೊಳ್ಳುವ ಸ್ಥಾನವಾಗಿದೆ ಹೃದಯ. ಕೆಲವು ಪ್ರಿಯತಮೆಯರು ಬುದ್ಧಿಯನ್ನು ಹೆಚ್ಚು ಓಡಿಸ್ತಾರೆ, ಆದರೆ ಬಾಪ್ದಾದ ಸತ್ಯ ಹೃದಯವುಳ್ಳವರ ಮೇಲೆ ರಾಜಿಯಾಗಿದ್ದಾರೆ. ಅದರಿಂದ ಹೃದಯದ ಅನುಭವ ಹೃದಯಕ್ಕೆ ಗೊತ್ತಿರ್ತದೆ, ಹೃದಯ ರಾಮನಿಗೆ ಗೊತ್ತಿರ್ತದೆ. ಯಾರು ಹೃದಯದಿಂದ ಸೇವೆ ಮಾಡ್ತಾರೆ ಅಥವಾ ನೆನಪು ಮಾಡ್ತಾರೆ ಅವರ ಪರಿಶ್ರಮ ಕಡಿಮೆ ಮತ್ತು ಸಂತುಷ್ಟತೆ ಹೆಚ್ಚು ಸಿಗುವುದು. ಹೃದಯವಂತರು ಸದಾ ಸಂತುಷ್ಟತೆಯ ಗೀತೆ ಹಾಡ್ತಾರೆ. ಅವರ ಸಮಯ ಪ್ರಮಾಣ ಒಬ್ಬರ ಜೊತೆ ಸರ್ವ ಸಂಬಂಧದ ಅನುಭೂತಿಯಾಗುವುದು. ಸುವಾಕ್ಯ: ಅಮೃತ ವೇಳೆ ಪ್ಲೇನ್ ಬುದ್ಧಿಯವರಾಗಿ ಕುಳಿತುಕೊಂಡಾಗ ಸೇವೆಯಲ್ಲಿ ಹೊಸ ಹೊಸ ವಿಧಿಗಳು ಟಚ್ ಆಗುವುದು. ಒಳ್ಳೆಯದು. ಓಂ ಶಾಂತಿ.